ಜೀರೋ ಆಲ್ಕೋಹಾಲ್ ಸಕ್ಕರೆ ಇಲ್ಲದ ಹಂಡ್ರೆಡ್ ಪರ್ಸೆಂಟ್ ನೈಸರ್ಗಿಕ ಪಾನೀಯ ನೀರಾ ಸಿಪ್ ಪ್ರಾರಂಭೋತ್ಸವ ಕಾರ್ಯಕ್ರಮ ಪಟ್ಟಣದ ಗಿಪ್ ಸರ್ಕಲ್ ಬಳಿಯ ಶ್ರೀನಿವಾಸ್ ಕಾಂಪ್ಲೆಕ್ಸ್ನಲ್ಲಿ ನಡೆಯಿತು ನೀರಾ ಎಂದರೆ ಬಹುತೇಕರಲ್ಲಿ ಸೇಂದಿ ಬರುವ ಪಾನೀಯ ಎಂಬ ಭಾವನೆ ಇದೆ ಆದರೆ ಈ ನೀರಾ ಸಿಪ್ ಪಾನೀಯ ಜೀರೋ ಆಲ್ಕೋಹಾಲ್ ಸಕ್ಕರೆಯಿಲ್ಲದ ನೂರಕ್ಕೆ ನೂರರಷ್ಟು ಪ್ರತಿಶತ ನೈಸರ್ಗಿಕ ಪಾನೀಯ ಎಂದು ಸಂಶೋಧನೆಯಿಂದ ದೃಢಪಟ್ಟ ನೀರಾ ಸಿಪ್ ಪಾನೀಯದ ಮಳಿಗೆ ಶುಭಾರಂಭಗೊಂಡಿದೆ ಕರ್ನಾಟಕ ರಾಜ್ಯ ಸಂಸ್ಕೃತ ನೀರಾ ಉತ್ಪನ್ನ ಮತ್ತು ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾದ ಸೈದಪ್ಪ ಕೆ ಗುತ್ತೇದಾರ್ ಅವರು ಈ ಸಿಪ್ ಪಾನೀಯದ ಮಳಿಗೆಯನ್ನು ಉದ್ಘಾಟಿಸಿದರು ನಂತರ ಮಾತನಾಡಿದ ಅವರು ನೀರಾ ಎಂದರೆ ಬಹುತೇಕರಿಗೆ ಸೇಂದಿ ಎಂಬ ತಪ್ಪು ಕಲ್ಪನೆ ಇದೆ ಆದರೆ ನಮ್ಮ ನೀರ ಸಂಸ್ಕರಿಸಲ್ಪಟ್ಟ ಆರೋಗ್ಯದಾಯಕ ಪಾನೀಯ ಈ ಪಾನೀಯವನ್ನ ನಿರಂತರವಾಗಿ ಸೇವಿಸುವುದರಿಂದ ಆರೋಗ್ಯ ವೃದ್ಧಿಯಾಗುತ್ತದೆ ರೋಗ ನಿರೋಧಕ ಶಕ್ತಿ ಜಾಗೃತವಾಗುವ ಜೊತೆಗೆ ಶಾರೀರಿಕ ಬಲವೃದ್ಧಿಯಾಗಿ ಮನುಷ್ಯ ಆರೋಗ್ಯವಂತನಾಗಿರಲು ಸಹಾಯಕಾರಿಯಾಗಿದೆ ಜೀರ್ಣಕ್ರಿಯೆ ಶುಗರ್ ಕಂಟ್ರೋಲ್ ಕ್ಯಾನ್ಸರ್ ಸೇರಿದಂತೆ ಬಹುತೇಕ ಕಾಯಿಲೆಗಳಿಗೆ ಈ ನೀರಾಸಿಪ್ ರಾಮಬಾಣದಂತೆ ಕಾರ್ಯನಿರ್ವಹಿಸುತ್ತದೆ ಯಾವುದೇ ಹಿಂಜರಿಕೆ ಇಲ್ಲದೆ ಈ ಆರೋಗ್ಯಕರ ಪಾನೀಯವನ್ನ ಪ್ರತಿಯೊಬ್ಬರೂ ಸೇವಿಸುವಂತೆ ಅವರು ಕರೆ ನೀಡಿದರು ಸೆಕ್ಯೂರಿಟಿ ದೃಷ್ಟಿಯಿಂದ ಎಲ್ಲ ರೀತಿಯಿಂದಲೂ ಕೆಲಸ ಮಾಡಿದೆ ಇದು ನಮ್ಮ ಪೂರ್ವಜರು ಹೇಳಿರೋದ್ರಿಂದ ನಾವು ಈ ಒಂದು ಚಿಂತನೆ ಇಟ್ಕೊಂಡು ಜನರಿಗೆ ಒಂದು ಆರೋಗ್ಯ ದೃಷ್ಟಿಕೋನದಲ್ಲಿ ಹೌದು ಈಗ ನಮ್ಮ ದಿವಂಕರ್ ನಾಯಕರವರು ಹೇಳಿದಂಗೆ ವಿದೇಶಿಯ ಬಾನಿಗಳು ಆದರೆ ನಿಮ್ಮ ಒಂದು ದೇಹದಲ್ಲಿ ಆಟೋಮೆಟಿಕ್ ಆಗಿ ಬದಲಾವಣೆ ಬರುತ್ತೆ ಸೊ ನೀವು ಏನಿಲ್ಲ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ನೀವು ಎಷ್ಟಾದ್ರೂ ಕುಡಿಬಹುದು ಬೇಸಿಕ್ ನೀವು ಟೂ ಹಂಡ್ರೆಡ್ ಎಮ್ ಎಲ್ ನಾವು ಹೇಳಬೇಕಾಗಿಲ್ಲ ನಿಮ್ಗೆ ಆಟೋಮೆಟಿಕ್ ಆಗಿ ಫೀಲ್ ಆಗುತ್ತೆ ಇವತ್ತು ಕಾಫಿ ಟೀ ಕುಡಿಯೋದಕ್ಕಿಂತ ನಿಮಗೆ ಡೈಜೆಷನ್ ಫ್ರೀ ಆಗಿರ್ಬೋದು ಅನೇಕ ನರ ದೌರ್ಬಲ್ಯ ಆಗಿರ್ಬೋದು ಟೋಟಲಿ ಎಲ್ಲದಕ್ಕೂ ಒಂದು ಚೈತನ್ಯ ನೀಡ್ತಕ್ಕಂಥದ್ದು ಈ ನೀರ ಆದ್ದರಿಂದ ನೀರಸಿ ಬ್ರ್ಯಾಂಡ್ ಅಡಿಯಲ್ಲಿ ಇವತ್ತು ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಗುಂಟದನ್ನೇ ಪ್ರಾರಂಭ ಮಾಡಿದ್ದೇವೆ ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯ ಸೂರಜ್ ನಾಯ್ಕ ಸೋನಿ ಮಾತನಾಡಿ ಸುಲಭ ಸೇವಾ ಸಂಸ್ಥೆಯ ದಿವಾಕರ್ ಅಗ್ನಾಶಿನಿಯವರ ತಂಡ ಈ ನೀರಾಸಿಪ್ ಮಳಿಗೆಯನ್ನ ಆರಂಭಿಸಿದೆ ಈ ತಂಡಕ್ಕೆ ಶುಭವಾಗಲಿದೆ ನೀರಾಸಿಪ್ ಪಾನೀಯ ನಿಜಕ್ಕೂ ಆರೋಗ್ಯಕ್ಕೆ ಪೂರಕವಾದ ಪಾನೀಯ ಎಂಬುದು ಸಂಶೋಧನೆಯಿಂದ ದೃಢಪಟ್ಟಿದೆ ಸರ್ಕಾರ ಕೂಡ ಅದಕ್ಕೆ ಮಾನ್ಯತೆ ನೀಡಿದೆ ಇಂದು ಸಂಸ್ಕರಿಸಿದ ನೀರಾ ಉತ್ಪನ್ನಗಳಾಗಿದ್ದು ಇದನ್ನು ಸಾರ್ವಜನಿಕರು ಯಾವುದೇ ಹಿಂಜರಿಕೆಯಿಲ್ಲದೆ ಸೇವಿಸಬಹುದು ಎಂದರು ಯಾವತ್ತು ನೀರಾ ಅನ್ಕೂಲ ಶೇಂದಿ ಅಂತ ಮಧ್ಯ ಇರೋದು ಅಂತ ಕರಿತೀವಿ ಕಾನ್ಸೆಪ್ಟ್ ಬೇರೆ ನಮ್ಗೆ ಗೊತ್ತಿಲ್ಲ ಮತ್ತೆ ಅದ್ರದು ತೆಗಿಬೇಕಂದ್ರೆ ಕೋಲ್ಡ್ ಸ್ಟೋರೇಜ್ ಅಲ್ಲೇ ತೆಗದಿದೆ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಟ್ ಇಸ್ ಮೆಡಿಸಿನಲ್ ಪ್ಲಾನಿಂಗ್ ಅನ್ನೋದು ಬಾಳ್ ಕಡೆ ಕೇಳಿದ್ದೀವಿ ಇಲ್ಲಿ ದೇಶದಲ್ಲಿ ಈ ತೆಂಗಿನ ಈ ಶೇಂದಿನ ಇದೆಲ್ಲ ನೀರಾ ಇದೆಯಲ್ಲ ಇದರಿಂದ ಸಕ್ರಮ ಸಕ್ಕರೆ ಬೆಲ್ಲ ಮಾಡ್ತಾರೆ ಬಹಳ ಹೆಲ್ತ್ ಬಹಳ ಒಳ್ಳೆ ಇದು ಬಹಳಷ್ಟು ಬಹಳ ಖುಷಿಯಾಗ್ಬಿಟ್ಟು ನಾವು ಎಲ್ಲ ಸ್ವೀಟ್ ಇದೆ ಆದ್ರೆ ಡಯಾಬಿಟಿಕ್ ತೊಂದ್ರೆ ಆಗಲ್ಲ ಹೌದು ಏನಾಗ್ತದೆ ಈ ಸಕ್ಕರೆ ಕಾಯಿಲೆ ಬಂದವರಿಗೆ ಸಕ್ಕರೆ ನೋವು ಪ್ರತಿನಿಧಿ ಅನಿಸ್ತದೆ ಸ್ವಲ್ಪ ಸಿಹಿ ಬೇಕಲ್ಲ ಜೀವನದಲ್ಲಿ ಉದ್ದಿ ತಿಂತಿರ್ತಾರೆ ಎಕರೆ ಸಕ್ಕರೆ ಬಿಡೋದ್ರೆ ಏನು ಬಿಡಬೇಕಾಗ್ತದೆ ಸೊ ಅಂತವನ್ನೆಲ್ಲ ಇದು ಒಂದು ಒಳ್ಳೆ ಔಷಧಿನೂ ಆಯಿತು ಸಮಾಧಾನದಿಂದ ಹೊರತು ಡ್ರಿಂಕ್ ಆಯ್ತು ಮತ್ತೆ ಬಹಳಷ್ಟು ಕ್ಯಾನ್ಸರ್ ಬಹಳ ಮಹಾಮಾರಿ ಆಗಿದೆ ಯಾರಿಗೆ ಬರ್ತದೆ ಯಾರು ಏಜಿಗೆ ಬರ್ತದೆ ಏನು ಗೊತ್ತಾಗ್ತಾ ಇಲ್ಲ ಆರೋಗ್ಯಕರವಾಗಿದ್ದರೆ ಏನು ರೋಗ ಬರ್ತದೆ ಅಂತಿದ್ದರು ಎಲ್ಲ ಇದ್ದವ್ರಿಗೂ ಕ್ಯಾನ್ಸರ್ ಪೀಡಿತ ಆಗ್ತಾ ಇದೆ ಈಗ ಬಹಳ ಬಹಳಷ್ಟು ಅನುಕೂಲ ಇವರು ಹೇಳಿದ್ದಾರೆ ಒಳ್ಳೇದಾಗಲಿ ಜನರು ಒಳ್ಳೇದಾಗ್ತದೆ ನಮ್ಮ ದೇಶ ಮತ್ತು ವಿಶೇಷವಾಗಿ ರೈತರು ಮೂಲಕ ಮಾಡೋದಿಲ್ಲ ಇನ್ನೊಂದು ದಿನ ಇದು ತೆಗೆಯುವಂಥದ್ದು ಯುವಜನ ತಂದು ಕೊಡಿ ಅಂತ ನಾನು ಹೇಳಿ ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಎಲ್ನಾಯ್ಕ್ ಮಾತನಾಡಿ ರಾಜ್ಯ ಸಂಸ್ಕರಿತ ನೀರಾ ಉತ್ಪನ್ನ ಮತ್ತು ಮಾರಾಟ ಸಹಕಾರ ಸಂಘ ಅಧ್ಯಕ್ಷರಾದ ಸೈದಪ್ಪ ಕೆ ಗುತ್ತಿದಾರವರು ಮೊದಲಿನಿಂದಲೂ ನನಗೆ ಆತ್ಮೀಯರು ಹೋರಾಟದ ಮೂಲಕವೇ ಈ ಸಹಕಾರಿ ಸಂಘವನ್ನ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ ನೀರಾಸಿಪ್ ಜಿಲ್ಲೆಯಲ್ಲಿಯೇ ಮೊದಲ ಬಾರಿಗೆ ತಂದಿದ್ದೇವೆ ದಿವಾಕರ ಅಗನಾಶಿನಿ ಅವರ ನೇತೃತ್ವದ ತಂಡ ನೀರಾಸಿಪ್ ಪ್ರಾರಂಭೋತ್ಸವ ಮೂಲಕ ಜಿಲ್ಲೆಯಲ್ಲಿ ನೀರಾವನ್ನ ಪರಿಚಯಿಸಿದೆ ಮುಂದಿನ ದಿನಗಳಲ್ಲಿ ನೀರಾದ ಬಹುತೇಕ ಉತ್ಪನ್ನಗಳು ಮಾರುಕಟ್ಟೆಗೆ ಬರಲಿದೆ ಜನರು ಪ್ರೋತ್ಸಾಹ ನೀಡುವಂತೆ ಕರೆ ನೀಡಿದರು ನಾವು ಇವ್ರ ಜೊತೆಗಿದ್ದು ಇವರು ನಮ್ಮ ಜೊತೆಗಿದ್ದು ಈ ಒಂದು ಸೊಸೈಟಿಯಿಂದ ರಾಜ್ಯಾದ್ಯಂತ ಇದು ಉತ್ತಮವಾಗಿ ಬೆಳೆದು ನಮ್ಮ ರಾಜ್ಯದಲ್ಲೇ ಒಂದು ಕೀರ್ತಿ ತರುವಂತ ಒಂದು ಸೊಸೈಟಿ ಆಗಲಿ ಇದರಿಂದ ಬಹಳಷ್ಟು ಜನ ಉಪಯೋಗಗಳನ್ನು ತಗೊಳ್ಳಿ ಯಾಕಂತ ಹೇಳಿದ್ರೆ ಇಲ್ಲಿ ಆ್ಯಕ್ಚುಲಿ ಡಿಸ್ಪ್ಲೇ ಮಾಡಿದ್ದಾರೆ ಇದು ಯಾವ್ಯಾವಕ್ಕೆ ಉಪಯೋಗ ಆಗ್ತದೆ ಇದೆ ಅನ್ನೋದನ್ನ ಇದೆಲ್ಲ ಸಂಗೀತದಲ್ಲಿ ಫ್ರೂ ಇದೆ ಟೆಸ್ಟ್ ಮಾಡಿದ್ದಾರೆ ಅದ್ರ ಬಗ್ಗೆ ಇದು ಹೌದು ಅಲ್ವಾ ಅನ್ನೋದೆಲ್ಲ ಟೆಸ್ಟ್ ಹಾಗಾಗಿ ಯಾವುದೇ ತೊಂದರೆ ತೊಡಕುಗಳು ಇಲ್ಲ ಇದನ್ನು ಸೇವೆ ಮಾಡುವುದಿಲ್ಲ ಸುಲಭ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ದಿವಾಕರ್ ಅಗ್ನಾಶ್ನಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು ಒಂದು ಒಳ್ಳೆಯದನ್ನ ಶೇಷ್ ಬಿಡ್ತಾರಂತೆ ಹಾಗಾಗಿ ಅಂತ ಮಹತ್ವವಾದಂತಹ ಒಂದು ಇವತ್ ಪವಿತ್ರ ಈ ನಮ್ಮ ಒಂದು ನಿರಾಸಿಸುವಂತಹ ಒಂದು ಮಾನ್ಯ ಅದ ನಾವು ಅದಕ್ಕಿಂತ ಹೇಳುವಂದ್ರೆ ಕೃಷಿಕರ ಬದುಕನ್ನು ಕಟ್ಕೊಳ್ಳೋದ್ರ ಜೊತೆಗೆ ಕೆಟ್ಟೋಗ್ತಾ ಇರುವಂತಹ ಆರೋಗ್ಯ ನಮ್ಮ ಆಹಾರ ಪದ್ಧತಿಯಿಂದ ಅಥವಾ ಪಾನೀಯ ಅಥವಾ ಈ ಸಾಫ್ಟ್ ಡ್ರಿಂಕ್ಸ್ ಇಂದ ಅಲ್ಲೆಲ್ಲೋ ಒಂದು ಕಡೆ ನಮ್ಮ ಹಿರಿಯರು ನಮಗೆ ಅಮೃತನ ಕೊಟ್ಟಿದ್ರು ನೀರ ಅನ್ನುವಂಥ ಕಾನ್ಸೆಪ್ಟನ್ನು ಬಟ್ ನಾವು ಅಥವಾ ನಮ್ಮ ಒಂದು ಕೆಲವೊಂದು ವಿಚಾರಧಾರೆಗಳು ಅದನ್ನು ಹಿಂದಿಟ್ಟಿತ್ತು ಅದನ್ನೆಲ್ಲ ಹೋಗಲಾಡಿಸಿ ಒಂದಿಷ್ಟು ಸಮಾನ ಮನಸ್ಕರು ಇದ್ರ ಬಗ್ಗೆ ವಿಚಾರವನ್ನು ಮಾಡಿ ಬದ್ಧತೆಯನ್ನು ತೋರಿಸಿ ಹೋರಾಟವನ್ನು ಮಾಡಿ ಅದಕ್ಕೆ ನ್ಯಾಯವನ್ನು ಕೊಡು ಕೊಟ್ಟು ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ನೀರಾಸ ಎಲ್ಲ ಜನರಿಗೆ ಮುಟ್ಟಿಸಬೇಕು ಅನ್ನೋ ಉದ್ದೇಶಕ್ಕೆ ಪ್ರಯತ್ನಗಳು ನಡೀತಾ ಇದೆ ಆ ಪ್ರಯತ್ನದ ಮುಂಚೂಣಿಯಲ್ಲಿ ನಮ್ಮ ಸಜಪ್ಪ ಸರ್ ಅವರು ಗುತ್ತೇದ ಸರ್ ಅವರು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ರು ಅದಕ್ಕೆ ನಮ್ಮ ಸ್ಥಳೀಯ ಮುಖಂಡರುಗಳು ಅದು ಯಾರ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸಂಸ್ಕೃತ ನೀರ ಉತ್ಪನ್ನ ಮತ್ತು ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾದ ಸೈದಪ್ಪ ಕೆ ಗುತ್ತೇದಾರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು ಕಾರ್ಯಕ್ರಮದಲ್ಲಿ ಕುಮಟಾ ಪುರಸಭೆ ಉಪಾಧ್ಯಕ್ಷ ಮಹೇಶ್ ನಾಯ್ಕ್ ಸುಲಭ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ದಿವಾಕರಾಗನಾಶಿನಿ ಪ್ರಮುಖರಾದ ವಿನಯ್ ಎನ್ ನಾಯ್ಕ ವಿಷ್ಣು ಬಿ ಅಂಬಿಗಾ ರಾಘವ್ ನಾಯ್ಕ್ ಯುವ ಬ್ರಿಗೇಡ್ ಅಣ್ಣಪ್ಪ ನಾಯ್ಕ್ ಶಿಕ್ಷಕರು ಉದ್ಯಮಿಗಳು ರೈತ ಮುಖಂಡರು ಇತರರು ಉಪಸ್ಥಿತರಿದ್ದರು ಕೆನರಾ ಪ್ಲಸ್ ನ್ಯೂಸ್ ಕುಮಟಾ